ಮತ್ತೆ ಇಲ್ಲಿದ್ದ ನಮ್ಮ ಹಳೆಯೂರು ಗ್ರಾಮದಲ್ಲಿ ನಮ್ಮ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು ಒಂದು ಕೋಟಿ ರೂಪಾಯಿಯ ಅನುದಾನಗಳ ಕಾಮಗಾರಿನೇ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಪ್ರತಿ ಗ್ರಾಮದ ಪ್ರತಿ ಗ್ರಾಮದಲ್ಲಿ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ ಬೇರೆ ಬೇರೆ ಗ್ರಾಮಗಳಲ್ಲಿ ಸಿ ಸಿ ರಸ್ತೆಗಳು ಚರಂಡಿಗಳು ವಿಶೇಷವಾಗಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ಪಂಗಡಗಳಿರ್ತಕ್ಕಂಥ ಜಾಗಗಳಲ್ಲಿ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಿತ್ತು ಆ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇವತ್ತು ಈ ಐದು ಗ್ರಾಮಗಳಿಗೆ ಪ್ರತಿ ಗ್ರಾಮದಲ್ಲಿ ಕೂಡ ತಲಾ ಇಪ್ಪತ್ತು ಲಕ್ಷ ರೂಪಾಯಿಯಾಗಿ ಟಿ ಸಿ ರಸ್ತೆಗಳಿಗೆಲ್ಲ ಕೂಡ ಚಾಲನೆ ಕೊಟ್ಟು ಶೀಘ್ರದಲ್ಲೇ ಕಾಮಗಾರಿಯನ್ನು ಕೂಡ ಮುಲ್ಸ್ ಮುಗಿಸೋಂಥ ಕೆಲಸ ಮಾಡ್ತೀವಿ ಅದರ ಜೊತೆಗೆ ಚಿಕ್ಕೋರ್ಟಿ ಗ್ರಾಮದಲ್ಲಿ ಸುಮಾರು ದಿನದಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಬೇಡಿಕೆ ಇತ್ತು ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಮನಿರ್ದೇಶಕರಾಗಿರ್ತಕ್ಕಂಥ ಎಲ್ ಎನ್ ಟಿ ಮಂಜು ಅವರು ಅವರ ಒಂದು ಅನುದಾನದ ಅಡಿಯಲ್ಲಿ ಚಿಕ್ಕೋರ್ಟಿ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಕೊಟ್ಟಿದೆ ಇವತ್ತು ಅದನ್ನ ಲೋಕಾರ್ಪಣೆ ಮಾಡಿ ಅದರಲ್ಲಿ ಗ್ರಾಮದಲ್ಲಿ ಕ್ಯಾನಗಳ ವಿತರಣೆ ಮಾಡಿ ನೀರಿನ ಕೂಡ ಇವತ್ತು ಚಿಕ್ಕಪೋರ್ಟಿ ಗ್ರಾಮದಲ್ಲಿ ಮಾಡಿ ಇವತ್ತು ಒಟ್ಟಾರೆ ಆರು ಗ್ರಾಮಗಳಲ್ಲಿ ಎಲ್ಲಾ ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಮಾಡ್ಕೊಂಡು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸುಮಾರು ಒಂಬತ್ತು ಸಂಘಗಳಲ್ಲಿ ಸೂಲ್ ಬೆಲೆ ಆಗಿರ್ಬೋದು ನೆಲವಾಗಲಾಗಿರ್ಬೋದು ಇಟ್ಸಂದ್ರ ಒಂದು ಗ್ರಾ ಒಂದು ಒಂದು ಬಿಟ್ಟು ಇಟ್ಸಂದ್ರ ಎಸ್ ಎಫ್ ಸಿ ಎಸ್ ಆಗ್ಬೇಕಾಗಿದೆ ಬಿಕ್ಕಿದ ಬಾಕಿ ಎಲ್ಲ ಎಸ್ ಎಫ್ ಸಿ ಎಸ್ಗಳಲ್ಲಿ ಗಳಲ್ಲಿ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗಿ ಎಲ್ಲ ಕಡೆ ಕೂಡ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರುಗಳು ಇವತ್ತು ಎಲ್ಲ ಕಡೆ ಪ್ರಮಾಣ ವಚನ ತಗೊಂಡು ಅಧಿಕಾರ ಸ್ವೀಕಾರ ಮಾಡ್ಕೊತಾ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಪಿ ಎಲ್ ಡಿಯಲ್ಲಿ ಕೂಡ ಕಾಜಿಹೊಸಳ್ಳಿಯ ಮಂಜು ಅವರು ಇವತ್ತು ಅಧ್ಯಕ್ಷರಾಗಿ ಪಿ ಎಲ್ ಡಿ ಬ್ಯಾಂಕ್ಗಳು ಕೂಡ ಆಯ್ಕೆಯಾಗಿದ್ದಾರೆ ಇವತ್ತು ಅದೇ ರೀತಿಯಲ್ಲಿ ಅನುಗೊಂಡಹಳ್ಳಿಯಲ್ಲಿ ಮುತ್ಕೂರು ವಿ ಎಸ್ ಎಸ್ನಲ್ಲಿ ಕೂಡ ಇವತ್ತು ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ ಅಲ್ಲಿ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ ಅಧ್ಯಕ್ಷರಾಗಂಥ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ ಅದೇ ನಿಟ್ಟಿನಲ್ಲಿ ಇವತ್ತು ಉಳಿದಿರ್ತಕ್ಕಂಥದ್ದು ಇಟ್ಸಂದ್ರ ವಿ ಎಸ್ ಎಸ್ ಎನ್ ಮತ್ತು ಹೊಸಕೋಟೆ ಟೌನ್ ಕೋಆಪರೇಟಿವ್ ಬ್ಯಾಂಕು ಟೌನ್ ಕೋಆಪರೇಟಿವ್ ಬ್ಯಾಂಕ್ಗೆ ನಿನ್ನೆ ನಮ್ಮ ಅಭ್ಯರ್ಥಿಗಳು ಹದಿಮೂರು ಜನ ಏನಿದ್ದಾರೆ ಸಾಮಾನ್ಯ ವರ್ಗದಲ್ಲಿ ಏಳು ಮಹಿಳೆಯರಲ್ಲಿ ಎರಡು ಎ ವರ್ಗ ಬಿ ವರ್ಗದಲ್ಲಿ ಎರಡು ಎಸ್ ಸಿ ಎಸ್ ಟಿಯಲ್ಲಿ ಒಂದೊಂದಾಗಿ ಈ ಹದಿಮೂರು ಜನ ನಿನ್ನೆ ಅವರ ಅರ್ಜಿಗಳನ್ನ ಸಲ್ಲಿಸಿ ಇನ್ನು ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಸುಮಾರು ಆರೂವರೆ ಸಾವಿರ ಮತದಾರರಿದ್ದಾರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಮತದಾರ ಇರೋದ್ರಿಂದ ಚುನಾವಣೆ ಬಿರುಸಾಗಿ ನಡೀತಾ ಇದೆ ಅಭ್ಯರ್ಥಿಗಳೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಮೆಂಬರ್ ಅಭ್ಯರ್ಥಿಗಳೆಲ್ಲರೂ ಒಟ್ಟಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ ಅಲ್ಲಿ ಕೂಡ ಸುಮಾರು ಮೂರು ಅವಧಿಗಳಿಂದ ನಮ್ಮಲ್ಲಿ ಕೈಯಲ್ಲಿ ಒಂದು ಟೌನ್ ಇಲ್ದಿರತಕ್ಕ ಕೂಡ ಈ ಬಾರಿ ತಗೊಳ್ಳಂತ ಕೆಲಸನ ಮಾಡ್ತೀವಿ ಎಲ್ಲ ಬರಂತ ಲಕ್ಷಣಗಳು ಕೂಡ ಕಾಣ್ತಾ ಇದೆ ನೋಡ್ತಾ ಇದ್ದಂಗೆ ಕೇಂದ್ರ ಸರ್ಕಾರದ ಕಡೆಯಿಂದ ರಾಜ್ಯ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರತಕ್ಕಂಥ ಪಾರದರ್ಶಕವಾದಂತ ಸರ್ಕಾರನ ಅಸ್ಥಿರ ಮಾಡಬೇಕು ಅಂತ ಸತತವಾಗಿ ನಿರಂತರವಾದಂಥ ಪ್ರಯತ್ನಗಳು ನಡೀತಾ ಇದೆ ಇವತ್ತು ಇ ಡಿ ಐ ಟಿನ ಇವತ್ತು ಬಿ ಜೆ ಪಿ ಪಕ್ಷದ ಅಂಗಾಂಗಗಳಾಗಿ ಬಳಸಿ ಅನಾವಶ್ಯಕವಾಗಿ ಇವತ್ತು ಮುಖ್ಯಮಂತ್ರಿಗಳ ಮೇಲೆ ನಮ್ಮ ರಾಜ್ಯದ ಸಚಿವರ ಮೇಲೆ ಬೈರ್ತಿ ಸುರೇಶ್ ಅಣ್ಣವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ ನೂರಕ್ಕೆ ನೂರು ನಮಗೆ ವಿಶ್ವಾಸ ಇದೆ ಇದರಲ್ಲಿ ಯಾವುದೇ ರೀತಿಯಾದಂಥ ಲೋಪಗಳು ಯಾವುದೂ ಆಗಿಲ್ಲ ಎಲ್ಲ ಕೂಡ ಕ್ಲಿಯರ್ ಆಗಿ ನಡೆದಿರೋದ್ರಿಂದ ಏನೇ ತನಿಖೆ ಆದರೂ ಕೂಡ ಇದರಿಂದ ಹೊರಗೆ ಬರ್ತೀವಿ ಯಾವುದೇ ರೀತಿಯಾದಂಥ ರಾಜಕೀಯದ ದ್ವೇಷ ಮಾಡಿದ್ರೆ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ಮುಖಂಡರು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ಅದರ ವಿರೋಧವಾಗಿ ಪ್ರತಿಭಟನೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ನಿಲ್ತೀವಿ ಒಂದಿಷ್ಟು ಸಮಸ್ಯೆ ಮತ ನಿನ್ನೆ ಬೆಳಗ್ಗೆ ಸುಮಾರು ಎಂಟು ಗಂಟೆಯಿಂದ ಅರ್ಜಿ ಸಲ್ಲಿಸೋ ಪ್ರಕ್ರಿಯೆ ಪ್ರಾರಂಭ ಆಗಿ ಬೆಳಗ್ಗೆ ಹತ್ತು ಗಂಟೆಗೆ ಅರ್ಜಿಗಳನ್ನ ಸ್ವೀಕಾರ ಮಾಡಬೇಕು ಅನ್ನೋಂಥ ಒಂದು ನೋಟಿಸ್ನ ಟೌನ್ ಕೋಆಪ್ರೇಟಿವ್ ಬ್ಯಾಂಕಿನ ಯಾರು ಎಲೆಕ್ಷನ್ ಅಧಿಕಾರಿಗಳಿದ್ದಾರೆ ಅವರು ಮತ್ತೆ ಮ್ಯಾನೇಜರ್ ಓಡಿಸಿದ್ರು ಮಧ್ಯದಲ್ಲಿ ಯಾರೋ ಹಿಂದೆಯಿಂದ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ ಅಂತೆಲ್ಲ ನಡೆದು ಬಂದು ನಾವು ಕೂಡ ಕೇಳ್ಕೊಂಡಿದೀವಿ ಮಾಧ್ಯಮಗಳಲ್ಲಿ ಇವತ್ತು ನ್ಯೂಸ್ ಪೇಪರ್ ಅಲ್ಲಿ ಬೆಳಗ್ಗೆ ಕೂಡ ಉಳಿದಿದ್ದೀವಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಾಗ ಬೆಳಗ್ಗೆ ಎಂಟು ಗಂಟೆಯಿಂದ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲ ಅಭ್ಯರ್ಥಿಗಳು ಎಲ್ಲಾ ಕೂಡ ಕ್ಯೂ ಅಲ್ಲಿ ನಿಂತಿದ್ರು ಅವರು ಪ್ರಥಮವಾಗಿ ಅವರೇ ಅರ್ಜಿ ಸಲ್ಸಕ್ಕೆ ಹೋಗಿದ್ರಿಂದ ಹದಿಮೂರು ಅಭ್ಯರ್ಥಿಗಳಿಗೆ ಕಾನೂನು ಬದ್ಧವಾಗಿ ಏನಿತ್ತೋ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾನೂನು ತಕ್ಕಂಗೆ ಅವ್ರು ನಡ್ಕೊಂಡಿದ್ದಾರೆ ಆದ್ರಿಂದ ಬಿಜೆಪಿಯವರು ಹತಾಶರಾಗಿ ಏನೋ ಒಂದು ಗೊಂದಲ ಸೃಷ್ಟಿ ಮಾಡಬೇಕು ಅಂತ ಅಲ್ಲಿ ಹೊರಟಿದ್ರು ಆದರೆ ಸ್ಥಳಕ್ಕೆ ಬಂದಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಎಲೆಕ್ಷನ್ ಆರ್ಒ ಆಗಿರ್ಬೋದು ಅವರೆಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಕಾನೂನುಬದ್ಧವಾಗಿ ಏನು ನಡೀಬೇಕಾಗಿತ್ತು ಹೇಳ್ಕೊಂಡು ಮೊದಲನೇದಾಗಿ ಏನು ಕಾಂಗ್ರೆಸ್ ಮೆಂಬಲ್ಯದ ಹದಿಮೂರು ಅಭ್ಯರ್ಥಿಗಳಿತ್ತು ಅವರ ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ದಾರೆ